ಓಂ ಶ್ರೀ ಸದ್ಗುರು ಪಾದುಕಾಭ್ಯಾಂ ನಮಃ. ಎಲ್ರಿಗೂ ನಮಸ್ಕಾರ. ಸೌಂದರ್ಯ ಲಹರಿಯ ಇಪ್ಪತ್ತನೇ ಶ್ಲೋಕವನ್ನು ಅನುಸಂಧಾನ ಮಾಡೋಣ. ಕಿರಂತೀಮಂಗೇಭ್ಯಃ ಕಿರಣನಿಕುರುಂಬಾಮೃತರಸಂ ಹೃದಿ ತ್ವಾಮಾಧತ್ತೇ ಹಿಮಕರಶಿಲಾಮೂರ್ತಿಮಿವ ಯಃ ಸ ಸರ್ಪಾಣಾಂ ದರ್ಪಂ ಶಮಯತಿ ಶಕುಂತಾಧಿಪ ಇವ ಜ್ವರಪ್ಲುಷ್ಟಾನ್ ದೃಷ್ಟ್ಯಾ ಸುಖಯತಿ ಸುಧಾಧಾರಸಿರಯಾ. ಕಿರಂತೀಮಂಗೇಭ್ಯಃ ಕಿರಣನಿಕುರುಂಬಾಮೃತರಸಂ ಹೃದಿ ತ್ವಾಮಾಧತ್ತೇ ಹಿಮಕರಶಿಲಾಮೂರ್ತಿಮಿವ ಯಃ ಸ ಸರ್ಪಾಣಾಂ ದರ್ಪಂ ಶಮಯತಿ ಶಕುಂತಾಧಿಪ ಇವ ಜ್ವರಪ್ಲುಷ್ಟಾನ್ ದೃಷ್ಟ್ಯಾ ಸುಖಯತಿ ಸುಧಾಧಾರಸಿರಯಾ. ಕಿರಂತೀಮಂಗೇಭ್ಯಃ ಕಿರಣನಿಕುರುಂಬಾಮೃತರಸಂ ಹೃದಿ ತ್ವಾಮಾಧತ್ತೇ ಹಿಮಕರಶಿಲಾಮೂರ್ತಿಮಿವ ಯಃ ಸ ಸರ್ಪಾಣಾಂ ದರ್ಪಂ ಶಮಯತಿ ಶಕುಂತಾಧಿಪ ಇವ ಜ್ವರಪ್ಲುಷ್ಟಾನ್ ದೃಷ್ಟ್ಯಾ ಸುಖಯತಿ ಸುಧಾಧಾರಸಿರಯ. ಭಗವತ್ಪಾದರು ಈ ಶ್ಲೋಕದಲ್ಲಿ ದೇವಿಯ ಸೌಂದರ್ಯ, ಅತಿಶಯ ಸೌಂದರ್ಯ, ಅವಳ ದೇವಿಯ ಅತಿಶಯವಾದ ಸೌಂದರ್ಯವನ್ನು ಆ ದಿವ್ಯ ವರ್ಣನೆಯನ್ನು ಮಾಡ್ತಾ ಇದ್ದಾರೆ. ಪರಾಕ್ರಮ ಬಂದು ಈ ಸ್ತೋತ್ರದ ಲಕ್ಷಣ ಆಗುತ್ತೆ. ಏನು ಹೇಳ್ತಾರೆ? ಯಹ ಯಾವ ಸಾಧಕನು, ಅಂಗೇಭ್ಯ ಅವಯವಗಳಿಂದ, ಕಿರಣ ನಿಕುರುಂಬಾಮೃತರಸಂ, ಕಿರಣ ಸಮೂಹದಿಂದ ಉತ್ಪನ್ನವಾಗಿರ್ತಕ್ಕಂತಹ ಅಮೃತರಸವನ್ನು ಕಿರಂತಿ ಸುರಿಸುತ್ತಿರುವ ಹಿಮಕರ ಶಿಲಾಮೂರ್ತಿಮಿವ, ಅಂದರೆ ಚಂದ್ರಕಾಂತಮಣಿಯಿಂದ ನಿರ್ಮಿತವಾಗಿರ್ತಕ್ಕಂತಹ ಮೂರ್ತಿಯೋ ಅನ್ನೋ ಹಾಗೆ ಇರ್ತಕ್ಕಂತಹ ತ್ವಾಂ ನಿನ್ನನ್ನು ಹೃದಿ ಹೃದಯದಲ್ಲಿ ಆಧತ್ತೆ ಚಿಂತಿಸುತ್ತಾನೆಯೋ. ಯಾವ ಸಾಧಕನೂ ತನ್ನ ಅವಯವಗಳಿಂದ ಕಿರಣ ಸಮೂಹದಿಂದ ಉತ್ಪನ್ನವಾಗಿರ್ತಕ್ಕಂತಹ ಅಮೃತರಸವನ್ನು ಸುರಿಸ್ತಾ ಇರ್ತಕ್ಕಂತಹ ಚಂದ್ರಕಾಂತಮಣಿಯಿಂದ ನಿರ್ಮಿತವಾಗಿರ್ತಕ್ಕಂತಹ ಮೂರ್ತಿಯೋ ಅಂತ ಹಾಗೆ ಇರ್ತಕ್ಕಂತಹ ನಿನ್ನನ್ನು ಹೃದಯದಲ್ಲಿ ಚಿಂತಿಸುತ್ತಾನೆಯೋ ಸಹ ಅಂತಹ ಸಾಧಕನು ಶಕುಂತಾಧಿಪ. ಶಕುಂತಾಧಿಪ ಅಂದರೆ ಏನು ಹೇಳ್ತಾರೆ ಇಲ್ಲಿ ಭಗವತ್ಪಾದರು ಅಂತಂದರೆ, ಶಕುಂತಾಧಿಪ ಇವ ಅಂತಂದರೆ ಪಕ್ಷಿಗಳ ರಾಜನಾದ ಗರುಡನಂತೆ ದೃಷ್ಟ್ಯಾ ಅವಲೋಕನ ಮಾತ್ರದಿಂದ ಸರ್ಪಾಣಾಂ ದರ್ಪಂ ಸರ್ಪಗಳ ಸೊಕ್ಕನ್ನು ಶಮಯತಿ ಶಾಂತಗೊಳಿಸ್ತಾನೆ. ಮತ್ತೆ ಸುಧಾಧಾರ ಸಿರಯ ಅಮೃತವಾಹಿನಿ ನಾಡಿ ರೂಪವಾಗಿರ್ತಕ್ಕಂತಹ ದೃಷ್ಟಿಯಿಂದ ಜ್ವರಪ್ಲುಷ್ಟಾನ್ ಜ್ವರ ಪೀಡಿತರಾದವರನ್ನ ಸುಖಯತಿ ಸುಖಪಡಿಸ್ತಾನೆ ಅಂತ. ಇದು ಎಂಥ ಶ್ಲೋಕ ಇದು ಅಂದರೆ ಆ್ಯಕ್ಚುಲಿ ಗರುಡೋಪನಿಷತ್ತಿಗೆ ಸಮವಾಗಿರ್ತಕ್ಕಂತಹ ಶ್ಲೋಕ ಇದು. ಅಮೃತದಂತಹ ಕಿರಣಕಾಂತಿಯನ್ನು ಸೂಸ್ತಕ್ಕಂತಹ ರಜತಶಿಲಾ ಲಾವಣ್ಯ ಮೂರ್ತಿಯಾಗಿರ್ತಕ್ಕಂತಹ ಆ ಅಮ್ಮನವರನ್ನು ಯಾರು ತನ್ನ ಹೃದಯ ಕಮಲದಲ್ಲಿ ಪ್ರತಿಷ್ಠಾಪಿಸ್ತಾರೋ ಅವರೇ ಜ್ಞಾನಿಗಳು. ದೇವಿಯಲ್ಲಿ ಅನನ್ಯವಾದ ಭಕ್ತಿಯಿಂದ ಮಾತ್ರ ಇದು ಸಾಧ್ಯವಾಗ್ತಕ್ಕಂಥದ್ದು, ಎಲ್ರಿಗೂ ಸಾಧ್ಯವಾಗಲ್ಲ. ಆ ಅಮ್ಮನವರ ಅದ್ಭುತ ಸೌಂದರ್ಯವನ್ನು, ಆ ರೂಪವನ್ನು ನಮ್ಮ ಹೃದಯ ಕಮಲದಲ್ಲಿ ಯಾವ ಪ್ರತಿಷ್ಠಾಪನೆ ಮಾಡಿಕೊಳ್ಬೇಕು ಅಂದರೆ ಅಂತಹ ಜ್ಞಾನಿಗಳು, ಅದು ಆ ಭಗವಂತನಲ್ಲಿ ಆ ತಾಯಿಯಲ್ಲಿ ಅನನ್ಯವಾದ ಭಕ್ತಿ ಇದ್ದರೆ ಮಾತ್ರ ಅದು ಸಾಧ್ಯವಾಗುತ್ತೆ ಹೊರತು ಬೇರೆ ದೇವರಿಗೆ ಬೇರೆಯವರಿಗೆ ಸಾಧ್ಯವಾಗಲ್ಲ. ಅಂತಹವರು ಯಾರಪ್ಪ ಈ ಥರ ಒಂದು ಅಮ್ಮನವ್ರನ್ನ ಪ್ರತಿಷ್ಠಾಪನೆ ಮಾಡ್ಕೊಳ್ತಾರೆ ಹೃದಯದಲ್ಲಿ ಅಂತಂದರೆ ಅವರು ವಿಷಯಗಳೆಂಬ ವಿಷಧರನ ದರ್ಪವನ್ನು ದಮನ ಮಾಡಿ ಅಂತಃಕರಣಗಳ ಶಮನವನ್ನು ಮಾಡೋದರಲ್ಲಿ ಸಮರ್ಥನಾಗ್ತಕ್ಕಂಥವನಾಗ್ತಾನೆ ಅನ್ನೋದೇ ಈ ಶ್ಲೋಕದ ಅಂತರಾರ್ಥ. ಭಗತ್ ಭಗವತ್ಪಾದರು ದೇವಿಯನ್ನು ಅನನ್ಯ ಭಕ್ತಿಯಿಂದ ತಮ್ಮ ಹೃದಯದಲ್ಲಿ ಪ್ರತಿಷ್ಠಾಪಿಸಿಕೊಂಡು ಜ್ಞಾನಿಗಳಾಗಿ ನೀವು ಅಂತ ಹೇಳ್ತಾ soundaryalahariya ಇಪ್ಪತ್ತನೆಯ ಶ್ಲೋಕವನ್ನು ಆ ತಾಯಿಗೆ ಸಮರ್ಪಿಸ್ತಾ ಇದ್ದಾರೆ. ನೋಡಿ, ಇದೆಂತಹ ಅದ್ಭುತವಾಗಿರ್ತಕ್ಕಂಥ ಶ್ಲೋಕ ಅಂತಂದರೆ, ಎಂತಹ ವಿಷವನ್ನೇ ಆಗಲಿ ತೆಗೆದಾಕ್ಬಿಡುತ್ತೆ, ಎಂತಹ ಜ್ವರವನ್ನೇ ಆಗಲಿ. ನೋಡಿ, ಮೊನ್ನೆ ಕರೋನಾ ಎಲ್ಲ ಬಂತು, ಆ ಸಮಯದಲ್ಲಿ ನಾವು ಈ ಶ್ಲೋಕವನ್ನು ಎಷ್ಟು ಜನಗಳಿಗೆ ಕೊಟ್ಟಿದ್ದೇವೆ ಅಂತಂದರೆ, ಕರೋನಾ ಅಟ್ಯಾಕ್ ಆದವ್ರಿಗೆ ವಾಸಿ ಆಗಬೇಕು, ಅಟ್ಯಾಕ್ ಆಗದಿದ್ದ ಹಾಗೆ ಅದು ಪ್ರಿವೆಂಟ್ ಮಾಡಬೇಕು, ಅಂತಹ ಒಂದು ಅದ್ಭುತವಾದ ಶ್ಲೋಕ ಆಗಿ ಆ ಸಮಯದಲ್ಲಿ ತುಂಬ ಜನಕ್ಕೆ ಇದು ಸಹಾಯ ಆಯಿತು. ಅಂದರೆ ಎಂಥ ಜ್ವರ ಬಂದರೂ ಕೂಡ ಅದು <clears throat> ಸಾಧ್ಯ ವಾಸಿ ಆಗ್ಬಿಡುತ್ತೆ ಈ ಕಿರಂತಿ ಮಂಗೇಭ್ಯ ಒಂದು ಈ ಶ್ಲೋಕದ ಒಂದು ಪಠನೆಯಿಂದ. ಮತ್ತು ನಿಮಗೆ ಏನಾದರೂ ದೃಷ್ಟಿದೋಷ ಇದ್ದರೆ ಅದು ಕೂಡ ನಿವಾರಣೆ ಆಗ್ತಕ್ಕಂಥದ್ದು. ಮನಸ್ಸಿಗೆ ಬೇಜಾರಾಗಿದ್ದರೆ, ಆಯಾಸ ಆಗಿದ್ದರೆ, ನೋವಾಗಿದ್ದರೆ ಅದು ನಿವಾರಣೆ ಮಾಡ್ತಕ್ಕಂಥದ್ದು. ಆಮೇಲೆ ಈ ಸರ್ಪಾದ ವಿಷಜಂತುಗಳಿರುತ್ತಲ್ಲ, ಅದನ್ನು ಸಂಮೋಹನ. ಈಗ ನೋಡಿ, ಕೆಲವು ಅವ್ರು ಹೇಳ್ದಂಗೆ ಕೇಳುತ್ತೆ, ಅವು ಏನು ಮಾಡೋಲ್ಲ ಅಂತ, ಅಟ್ಯಾಕ್ ಮಾಡೋಲ್ಲ. ಆ ರೀತಿ ಒಂದು ಸಂಮೋಹನ ಕಲೆ ಕೂಡ ಈ ಒಂದು ಶ್ಲೋಕದಿಂದ ಸಿದ್ಧಿಸುತ್ತೆ. ಮುಖ್ಯವಾಗಿ ಈ ಶ್ಲೋಕವನ್ನು ಏನಕ್ಕೆ ನಾವು ಕೊಡ್ತೇವೆ ಒಂದು ಪರಿಹಾರಕ್ಕಾಗಿ ಅಂತಂದರೆ, ಎಂಥ ಜ್ವರ ತುಂಬ ತುಂಬ ಬರ್ತಾ ಇದ್ದು ಜ್ವರವೇ ವಾಸಿಯಾಗದಿದ್ದಾಗ ಈ ಶ್ಲೋಕವನ್ನು ಹೇಳೋದ್ರಿಂದ ಖಂಡಿತವಾಗ್ಲೂ ಕೂಡ ಜ್ವರ ವಾಸಿಯಾಗುತ್ತೆ. ಮತ್ತು ಏನಾದರೂ ನಾಗರಹಾವು ಅಂದರೆ ಯಾವ್ದಾರ ಒಂದು ವಿಷ ಸರ್ಪಗಳು ಅಥವಾ ವಿಷಜಂತುಗಳು ಕಚ್ಚಿದಾಗ ಅದರಿಂದ ಬೇಗ ಗುಣಮುಖ ಗುಣಮುಖರಾಗಲಿಕ್ಕೆ ಗರುಡೋಪನಿಷತ್ತಿಗೆ ಸಮನಾಗಿರ್ತಕ್ಕಂತಹ ಈ ಒಂದು ಶ್ಲೋಕವನ್ನು ಕೊಟ್ಟು ಅದನ್ನು ಪಠಿಸಿ ಅಥವಾ ಅದರಿಂದ ಅಭಿಮಂತ್ರಿತವಾಗಿರ್ತಕ್ಕಂಥ ನೀರನ್ನು ಸಮರ್ಪಿಸೋದ್ರಿಂದ, ಕುಡಿಯೋದ್ರಿಂದನೂ ಕೂಡ ಆ ಒಂದು ಸಮಸ್ಯೆ ಪರಿಹಾರವಾಗುತ್ತೆ. ಅದಕ್ಕೋಸ್ಕರ ಇದು ಒಂದು ಅದ್ಭುತವಾದ ಶ್ಲೋಕ ಅಂತಲೇ ಹೇಳಬಹುದು. ಶ್ರೀ ಜಗದಂಬಾರ್ಪಣಮಸ್ತು.